ಅಡುಗೆ ಬಗ್ಗೆ ನಾನು ಬೆಂಗಳೂರಲ್ಲಿ ಇರೋ ದಿನ ಪ್ಲಾನ್ ಹಾಕ್ತೀನಿ, ಎಲ್ಲರಿಗೂ ತಿಳಿಸ್ತೀನಿ ನಾನು. ಇನ್ನು ಯಾವ್ದಾದ್ರು ದೊಡ್ಡ ದೊಡ್ಡ ಪಾರ್ಕ್ ಇದೆ, ಅದನ್ನು ಎಲ್ಲ ಐಡೆಂಟಿಫೈ ಮಾಡ್ತೀನಿ. ಐಡೆಂಟಿಫೈ ಮಾಡಿ ನಾಗರಿಕರನ್ನ ಮೀಟ್ ಮಾಡಬೇಕಾದ್ರೆ ನನ್ನ ಡ್ಯೂಟಿ. ಆ ಕೆಲಸ ನಾನು ಮಾಡಿ ಮುಂದುವರಿಸ್ತೀನಿ. Is one point.
Sir, high court shift ಮಾಡೋ ಬಗ್ಗೆ ಏನಾದ್ರು ಮನವಿಗಳು?
ನೋಡಿ, ಕೋರ್ಟು ಚೀಫ್ ಜಸ್ಟಿಸ್ ಅವರು ಕೂಡ ಅವ್ರಿಗೂ ಜಾಗ ಸಾಲ್ತಾ ಇಲ್ಲ ಅನ್ನೋದು ಅವರ ಒಂದು ಅಭಿಪ್ರಾಯ ಇದೆ. ನಾನು ಜಾಗಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದೀವಿ ಈಗಾಗಲೇ. We are starting. ಹಂಗಂತ ನಾವೆಲ್ಲ ಹೊರಗಡೆ ಹಾಕೋಕ್ಕಾಗಲ್ಲ, ಈ CBDTಲೇ ಹಾಕಬೇಕು. ಅವ್ರಿಗೆಲ್ಲ ಅನುಕೂಲ ಆಗಿರಬೇಕು, ಮೆಟ್ರೋ ಬರಬೇಕು, ಮೆಟ್ರೋ ಹತ್ರ ಇರಬೇಕು, ಲಾಯರ್ಗಳು ಬರೋಕ್ಕೆ ಅನುಕೂಲ ಆಗಬೇಕು, ಕಕ್ಷಿದಾರರಿಗೆ ಅನುಕೂಲ ಆಗಬೇಕು, ಇವೆಲ್ಲ ಕೂಡ ಇದೆ. ಸೊ ಅದೆಲ್ಲ ನಾವು ಜಾಗದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ ಅವರು ಕೆಲವು ಲಾಯರ್ಸು ನಿನ್ನೆ ಅಸೋಸಿಯೇಷನ್ ಅವರು ನಿನ್ನೆ ಭೇಟಿ ಮಾಡಿದರು. ಅವರು ನಿಮ್ಮ ರೇಸ್ ಕೋರ್ಸ್ ಬಗ್ಗೆ ಮಾತಾಡಿದ್ರು. ಅದು ನೋಡೋಣ, that there is some legal hitch in it. ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಯಾವುದೋ ಜಾಗ ನಮ್ಮ ಕಮಿಷನರ್ ಹೇಳಿದ್ದಾರೆ, ನಾವು ಯೋಚನೆ ಮಾಡ್ತೀವಿ. ನಾವು ಅಡುಗೆ ಬಗ್ಗೆ ನಾನು ಬೆಂಗಳೂರಲ್ಲಿ ಇರೋ ದಿನ ಪ್ಲಾನ್ ಹಾಕ್ತೀನಿ, ಎಲ್ಲರಿಗೂ ತಿಳಿಸ್ತೀನಿ ನಾನು. ಇನ್ನು ಯಾವ್ದಾದ್ರು ದೊಡ್ಡ ದೊಡ್ಡ ಪಾರ್ಕ್ ಇದೆ, ಅದನ್ನು ಎಲ್ಲ ಐಡೆಂಟಿಫೈ ಮಾಡ್ತೀನಿ. ಐಡೆಂಟಿಫೈ ಮಾಡಿ ನಾಗರಿಕರನ್ನ ಮೀಟ್ ಮಾಡಬೇಕಾದ್ರೆ ನನ್ನ ಡ್ಯೂಟಿ. ಆ ಕೆಲಸ ನಾನು ಮಾಡಿ ಮುಂದುವರಿಸ್ತೀನಿ. Is one point.
Sir, high court shift ಮಾಡೋ ಬಗ್ಗೆ ಏನಾದ್ರು ಮನವಿಗಳು?
ನೋಡಿ, ಕೋರ್ಟು ಚೀಫ್ ಜಸ್ಟಿಸ್ ಅವರು ಕೂಡ ಅವ್ರಿಗೂ ಜಾಗ ಸಾಲ್ತಾ ಇಲ್ಲ ಅನ್ನೋದು ಅವರ ಒಂದು ಅಭಿಪ್ರಾಯ ಇದೆ. ನಾನು ಜಾಗಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದೀವಿ ಈಗಾಗಲೇ. We are starting. ಹಂಗಂತ ನಾವೆಲ್ಲ ಹೊರಗಡೆ ಹಾಕೋಕ್ಕಾಗಲ್ಲ, ಈ CBDTಲೇ ಹಾಕಬೇಕು. ಅವ್ರಿಗೆಲ್ಲ ಅನುಕೂಲ ಆಗಿರಬೇಕು, ಮೆಟ್ರೋ ಬರಬೇಕು, ಮೆಟ್ರೋ ಹತ್ರ ಇರಬೇಕು, ಲಾಯರ್ಗಳು ಬರೋಕ್ಕೆ ಅನುಕೂಲ ಆಗಬೇಕು, ಕಕ್ಷಿದಾರರಿಗೆ ಅನುಕೂಲ ಆಗಬೇಕು, ಇವೆಲ್ಲ ಕೂಡ ಇದೆ. ಸೊ ಅದೆಲ್ಲ ನಾವು ಜಾಗದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ ಅವರು ಕೆಲವು ಲಾಯರ್ಸು ನಿನ್ನೆ ಅಸೋಸಿಯೇಷನ್ ಅವರು ನಿನ್ನೆ ಭೇಟಿ ಮಾಡಿದರು. ಅವರು ನಿಮ್ಮ ರೇಸ್ ಕೋರ್ಸ್ ಬಗ್ಗೆ ಮಾತಾಡಿದ್ರು. ಅದು ನೋಡೋಣ, that there is some legal hitch in it. ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಯಾವುದೋ ಜಾಗ ನಮ್ಮ ಕಮಿಷನರ್ ಹೇಳಿದ್ದಾರೆ, ನಾವು ಯೋಚನೆ ಮಾಡ್ತೀವಿ ನಾವು.